ಮಂಗಳೂರಿನ ಶಾಲೆಯಲ್ಲಿ ಶಿಕ್ಷಕಿಯಿಂದ ಧರ್ಮ ಅವಹೇಳನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆ ಡಿಡಿಪಿಐ ಕಚೇರಿಯಲ್ಲಿ ತನಿಖೆಯನ್ನ ಚುರುಕುಗೊಳಿಸಿದೆ. ಹಿಂದೂ ಸಂಘಟನೆಗಳು ಶಾಲಾ ಮಕ್ಕಳ ಹೇಳಿಕೆಯನ್ನ ದಾಖಲುಪಡಿಸಿಕೊಂಡಿದ್ದಾರೆ. ತನಿಖೆಯ ಬಳಿಕ ಶಾಲೆಯ ಹಳೆ ವಿದ್ಯಾರ್ಥಿನಿಯಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈಗಾಗಲೇ ತನಿಖೆ ಚುರುಕುಗೊಂಡಿದೆ. ಡಿಡಿಪಿಐ ಕಚೇರಿಯಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅದೇ ರೀತಿಯಾಗಿ ಹೇಳಿಕೆಗಳನ್ನ ಕೂಡ ಪಡ್ಕೊಂಡಿದ್ದಾರೆ. ಸಿಸ್ಟರ್ ಪ್ರಭಾ ಪಾಠದ ಬಗ್ಗೆ ಮಾಹಿತಿ ನೀಡಿದ ಹಳೆ ವಿದ್ಯಾರ್ಥಿನಿ, ಅಂದ್ರೆ ಏನ್ ಪಾಠ ಮಾಡ್ತಿದ್ರು, ಯಾವ ರೀತಿಯಾಗಿ ಮಾಡ್ತಾ ಇದ್ರು, ಎಕ್ಸಾಂಪಲ್ಸ್ ನ ತೆಗೆದುಕೊಳ್ಳುವಾಗ ಹೇಗ್ ಮಾತನಾಡ್ತಿದ್ರು, ಅಥವಾ ಒಂದು ಧರ್ಮದ ಪರವಾಗಿ ಒಂದು ಧರ್ಮದ ವಿರುದ್ಧವಾಗಿ ಮಾತನಾಡ್ತಿದ್ರ, ಪಠ್ಯದಲ್ಲಿ ಇದ್ದಂತೆಯೇ ಪಾಠವನ್ನ ಮಾಡ್ತಿದ್ರ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ವಿದ್ಯಾರ್ಥಿಗಳಿಂದನೂ ಮಾಹಿತಿ ಪಡ್ಕೊಂಡಿದ್ದಾರೆ, ಹಳೆ ವಿದ್ಯಾರ್ಥಿಯಿಂದ ಕೂಡ ಒಂದಷ್ಟು ಮಾಹಿತಿಯನ್ನ ಅದೇ ರೀತಿಯಾಗಿ ಹೇಳಿಕೆಗಳನ್ನ ಕೂಡ ದಾಖಲು ಪಡಿಸ್ಕೊಂಡಿದ್ದಾರೆ. ಡಿಡಿಪಿಐ ಕಚೇರಿಯಲ್ಲಿ ಈಗ ತನಿಖೆ ಕೂಡ ಚುರುಕುಗೊಳ್ತಾ ಇದೆ. ನೋಡ್ತಾ ಇದ್ದೀರಲ್ಲ ದೃಶ್ಯಗಳಲ್ಲಿ, ಆ ಒಂದು ಫೋಟೋದಲ್ಲಿ ನೋಡ್ತಿದ್ದೀರಲ್ಲ ಪ್ರಭಾ ಅನ್ನುವಂತಹ ಶಿಕ್ಷಕಿ. ಇದು ಒಂದ್ ರೀತಿಯಾಗಿ ರಾಮ ಮಂದಿರ, ರಾಮನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಶಿಕ್ಷಕಿ. ಬೇರೆದೆಲ್ಲ ಕೂಡ ಬೋಧನೆ ಮಾಡ್ತಾರೆ, ಧರ್ಮದ ವಿರುದ್ಧವಾಗಿ, ಹಿಂದೂ ಧರ್ಮದ ವಿರುದ್ಧ ಅಂತ ಒಂದಷ್ಟು ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಚುರುಕುಗೊಂಡಿದೆ.
ಮಂಗಳೂರಿನ ಜೆರೋಸಾ ಶಾಲೆಯ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಒಂದು ವಿಶೇಷ ಅಧಿಕಾರಿಯನ್ನ ಕೂಡ ನೇಮಿಸಿತ್ತು. ಇವತ್ತು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಸೇರಿದಂತೆ ಮಕ್ಕಳ ಪೋಷಕರು, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳಿಗೂ ಕೂಡ ಆ ಅಧಿಕಾರಿ ನೋಟಿಸನ್ನ ನೀಡಿದ್ರು. ತಮ್ಮ ಹೇಳಿಕೆಗಳನ್ನು ಬಂದು ನೀಡಬೇಕು ಅಂತ ಮಾಹಿತಿಯನ್ನು ನೀಡಿದ್ರು. ಅದರ ಆಧಾರದ ಮೇರೆಗೆ ಇವತ್ತು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಸೇರಿದಂತೆ ಶಾಲೆಯ ಹಳೆಯ ವಿದ್ಯಾರ್ಥಿನಿ ಕೂಡ ಈ ತನಿಖೆಗೆ ಬಂದು ಹಾಜರಾಗಿದ್ದಾರೆ. ತಮ್ಮ ಹೇಳಿಕೆಗಳನ್ನ, ತಮ್ಮ ಆರೋಪಗಳನ್ನ ಮಂಡಿಸಿದ್ದಾರೆ. ಅವ್ರ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಶಿಕ್ಷಣಾಧಿಕಾರಿಗಳು ನಿಮಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ, ನೋಟಿಸನ್ನು ನೀಡಿದ್ದಾರೆ. ಸೊ ಅಲ್ಲಿ ತನಿಖೆಯ ವೇಳೆಯಲ್ಲಿ ಯಾವ ವಿಚಾರಗಳು ನಿಮ್ಮ ಮುಂದೆ ಬಂತು, ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು, ತಾವು ಯಾವ ರೀತಿಯ ಉತ್ತರವನ್ನ ಕೊಟ್ಟರು?
ಪ್ರಶ್ನೆ ಅಂತ ಕೇಳಲಿಲ್ಲ ಅವರು. ಅವರು ಭಾರಿ ಸಮಾಧಾನದಲ್ಲಿ ನಮ್ಮಲ್ಲಿ ಮಾತಾಡಿಸಿದರು. ನೀವು ಯಾಕಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಅನ್ನೋದು ಫಸ್ಟ್ ಅವರ ಅಷ್ಟೇ ಪ್ರಶ್ನೆ. ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ವಿಶ್ವ ಹಿಂದೂ ಪರಿಷತ್ತು ಹಿಂದೂ ಸಮಾಜಕ್ಕೆ ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ಮಾತಾಡಲಿಕ್ಕೆ ಇರುವಂಥ ನಾವು ಆ ವಿಷಯವನ್ನು ಪ್ರಸ್ತಾವ ಮಾಡಿದ್ದೇವೆ. ಒಂದು 7-8 ಜನ ತಾಯಂದಿರು ಬಂದು ನಮ್ಮಲ್ಲಿ ಫೋನ್ ಮುಖಾಂತರ ಹೇಳಿದಾಗ ನಾವು DDP ಅವರಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಕಂಪ್ಲೇಂಟ್ ಕೊಟ್ಟ ನಂತರ DDP ಅವರು ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡಿದ್ದಾರೆ. ಅದರ ನಂತರ ಇದನ್ನು ಉಲ್ಲೇಖ ಮಾಡಿದ್ದೇವೆ, DDPIಯನ್ನು 24 ಗಂಟೆಯಲ್ಲಿ ಟ್ರಾನ್ಸ್ಫರ್ ಮಾಡಿದ್ದೆ ಸರ್ಕಾರ. ಇದು ನಮಗೆ ಭಾರಿ ಬೇಜಾರ ತಂದಿದೆ. ಯಾಕೆಂದರೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಕೆಲಸ ಮಾಡಲಿಕ್ಕೆ ಇಲ್ವಾ, ಧರ್ಮ ಅನ್ನುವುದೇ ಇಲ್ವಾ? ಈ ಬಗ್ಗೆ ನಾವು ಚರ್ಚೆ ಮಾಡಿದಾಗ ನಮಗೆ ಅವರ ಉತ್ತರ ನಾನು ತನಿಖೆ ಮಾಡಿ ನಾನು ರಿಪೋರ್ಟ್ ಸರ್ಕಾರಕ್ಕೆ ಸಲ್ಲಿಸ್ತೇನೆ ಅಂತ ಎನ್ನುವ ಒಂದು ಒಳ್ಳೆಯ ಉತ್ತರ ಸಿಕ್ಕಿದೆ ನಮಗೆ.
ಈಗ ತನಿಖೆ ನಡೀತಾ ಇರುವಂಥ ಒಂದು ರೂಪರೇಷೆಯನ್ನು ನೋಡಿದಂಥ ಸಂದರ್ಭ ನ್ಯಾಯ ಸಿಗ್ಬೋದು ಅನ್ನುವಂಥದ್ದು ಏನಾದರೂ ನಿಮ್ಗೆ ಅನಿಸ್ತಾ ಇದೆ? ನಿಮ್ಮ ಅಭಿಪ್ರಾಯ ಏನು?
ಖಂಡಿತವಾಗಿಯೂ ನ್ಯಾಯ ಸಿಕ್ಕಬಹುದು ಅನ್ನುವ ಭರವಸೆ ಇದೆ ನಮಗೆ. ಇಲ್ಲಿಯೂ ನ್ಯಾಯ ಸಿಕ್ಕಲಿಲ್ಲ, ನ್ಯಾಯಾಲಯದ ಎದುರು ನಾವು ಹೋಗ್ತೇವೆ, ಅಲ್ಲಿ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ.
ಇನ್ನು ಶಾಲೆಯ ಹಳೆಯ ವಿದ್ಯಾರ್ಥಿನಿ ನಮ್ಮೊಂದಿಗಿದ್ದಾರೆ, ಅವರ ಹತ್ರ ನಾನು ಮಾತನಾಡಿಸ್ತೀನಿ. ಏನೆಲ್ಲ ವಿಚಾರಗಳನ್ನು ತನಿಖೆಯಲ್ಲಿ ಅವರ ಹತ್ರ ಕೇಳಿದರು, ಅವರು ಏನೆಲ್ಲ ಉತ್ತರವನ್ನು ಕೊಟ್ಟರು? ಈಗ ತಾವು ಸಾಕಷ್ಟು ಆರೋಪಗಳನ್ನು ಮಾಡಿದಿರಿ ಶಿಕ್ಷಕಿಯ ವಿರುದ್ಧ. ಸೊ ಇವತ್ತು ತನಿಖೆಯ ಸಂದರ್ಭ ತಮ್ಮಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು, ತಾವೇನೆಲ್ಲ ಉತ್ತರವನ್ನು?
ನನ್ನ ಹತ್ರ ಕೇಳಿದರು, ಎಂತೆಲ್ಲ ಹೇಳಿದರೆ ನಿಮಗೆ ನೀವು ಸ್ಕೂಲಲ್ಲಿ ಕಲಿತಿರುವಾಗ ಅಂತೆಲ್ಲ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ನಾವು ಸ್ಕೂಲಲ್ಲಿ ಕಲಿತಿರುವಾಗ ನಾಗನ ಬಗ್ಗೆ ಹೇಳ್ತಿದ್ರು, ನೀವು ನಾಗಂಗೆ ಯಾಕೆ ಹಾಲು ಹಾಕುದು, ಅದು ನೀವು ಸುಮ್ಮನೆ ವೇಸ್ಟ್ ಮಾಡುದಲ್ಲ ಹಾಲನ್ನು, ಅದಕ್ಕಿಂತ ಪಾಪದವರಿಗೆ ಕೊಡ್ಬೋದಿತ್ತಲ್ಲ ನಿಮಗೆ ಹಾಲನ್ನು ಅಂತ ಹೇಳಿದರು. ಅದಕ್ಕೆ ಅವರು ಕೇಳಿದರು, ಎಂತ ನಿಮಗೆ ಅದು ಹೇಗೆ ಅನಿಸ್ತದೆ, ಅವ್ರು ಒಳ್ಳೆ ಉದ್ದೇಶದಿಂದ ಹೇಳಿದ ಅಲ್ಲ ಕೆಟ್ಟ ಉದ್ದೇಶದಿಂದ ಹೇಳಿದ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನಾವು ಹಾಲನ್ನು ಹಾಕುದು ಅದು ನಮ್ಮ ಧರ್ಮ, ನಿಜವಾಗಿ ಅವ್ರು ಕೆಟ್ಟ ಉದ್ದೇಶದಿಂದನೇ ಹೇಳಿದಂತ ಹೇಳಿದೆ. ಮತ್ತೆ ಗಣಪತಿಯ ಬಗ್ಗೆ ಹೇಳಿದ್ರು, ಹಾಗೆಲ್ಲ ಹೇಳಿದೆ. ದೊಡ್ಡ ಹೊಟ್ಟೆಯವರು, ಮಂಗನ ಮುಖದವರು ಹಾಗೆಲ್ಲ ಹೇಳಿದ್ದಾರೆ ಅವರು. ಮತ್ತೆ ಮಹಾಭಾರತ, ರಾಮಾಯಣ ಅದೆಲ್ಲ ಕಟ್ಟುಕತೆ, ಅದು ನೀವು ನೋಡಿದ್ದೀರಾ ವಾಲ್ಮೀಕಿ ಬರ್ದದ್ದು, ಹಾಗೆಲ್ಲ ಹೇಳಿದ್ದಾರೆ ಅಂತ ಎಲ್ಲ ಹೇಳಿದೆ ಅವರ ಹತ್ರ.
ಈಗ ತಾವು ಮಾಡಿರುವಂಥ ಆರೋಪಗಳ ಬಗ್ಗೆ ನಿಮ್ಮ ಹತ್ರ ಏನಾದರೂ ಸಾಕ್ಷಿ ಇದೆಯಾ, ಅಥವಾ ಬೇರೆ ಸಹಪಾಠಿಗಳಿದ್ದಾರಾ, ಬೇರೆ ಹಳೆ ವಿದ್ಯಾರ್ಥಿಗಳು ನಿಮಗೆ ಬೆಂಬಲವನ್ನು ಕೊಡ್ತಾರಾ, ಈ ರೀತಿ ಏನಾದರೂ ಪ್ರಶ್ನೆಯನ್ನು ಕೇಳಿದ್ರಾ, ನಿಮ್ಮ ಹತ್ರ ಏನಾದರೂ ಸಾಕ್ಷಿಗಳಿದೆಯಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ?
ಇಲ್ಲ, ಯಾಕಂದ್ರೆ ನನಗೆ ಗೊತ್ತುಂಟಲ್ಲ, ನಾನಿರುವಾಗಲೇ ಅಲ್ಲ ಅದೆಲ್ಲ ಆದದ್ದು, ನಾನೇನು ಸುಳ್ಳು ಹೇಳ್ತಿಲ್ಲಲ್ಲ, ಹಾಗೆ ನನ್ನ ಹತ್ರ ನನಗೆ ಗೊತ್ತಿದ್ದನ್ನೆಲ್ಲ ಹೇಳಿದ್ದೇನೆ ನಾನು ಅವರ ಹತ್ರ.
ಓಕೆ, ಈಗ ತನಿಖೆ ನಡೀತಾ ಇರುವಂಥ ಒಂದು ಹಾದಿಯನ್ನು ನೋಡಿದಂಥ ಸಂದರ್ಭ ನಿಮಗೆ ನ್ಯಾಯ ಸಿಗ್ಬೋದು ಅಂತ ಅನಿಸುತ್ತಾ, ಏನು ಹೇಳ್ತೀರಿ?
ನನಗೆ ಆಗ್ತದೆ ನ್ಯಾಯ ಸಿಗ್ತದೆ ಅಂತ ಅನಿಸ್ತದೆ.
ಓಕೆ, ಎಸ್, ಇದಿಷ್ಟು ಹಳೆಯ ವಿದ್ಯಾರ್ಥಿನಿಯ ಮಾತು. ಕ್ಯಾಮ್ರಾ ಪರ್ಸನ್ ವೀರೇಶ್ ಜೊತೆ ಆದಿತ್ಯ, TV5 Mangaluru.